Nayana Bhargava news ಮುಖ್ಯಾಂಶಗಳು. ಪೂಲೀಸರು ರಾಜಕಾರಣಿಗಳ ಕೈಗೊಂಬೆಯಾಗಬೇಡಿ, ಎಎಸ್_ಪಾಟೀಲ್_ನಡಹಳ್ಳಿ. ಜಾಮೀನಿನ ಮೇಲೆ ಬಂದ ಗೋಪ್ರೇಮಿಗಳಿಗೆ ಸನ್ಮಾನ. ನಡಹಳ್ಳಿಯವರು ಬಿಜೆಪಿ ಪಕ್ಷದ ಕಾರ್ಯಕರ್ತರ ದೊಡ್ಡ ಶಕ್ತಿಯಾಗಿದ್ದಾರೆ.
ನೈತಿಕತೆ ಇದ್ದರೆ, ನೀನು ನಿಜವಾಗ್ಲೂ ಹಾನೆಸ್ಟ್ ಪೊಲೀಸ್ ಆಫೀಸರ್ ಆಗಿದ್ರೆ, ನೀನು ಕೊಟ್ಟಿರ್ತಕ್ಕಂಥ ಸುಳ್ಳು ಕೇಸನ್ನ ವಾಪಸ್ ತಗ. ಇಷ್ಟೇ ನಾನು ಹೇಳೋದು. ಇವತ್ತೇನು 1.5 ವರ್ಷದಿಂದ ನಮ್ಮ ಕಾರ್ಯಕರ್ತರು ಹೆದರ್ಸುದು ಬೆದರ್ಸುದು ಏನ್ ಮಾಡಕತ್ತೀರಿ, ಇದನ್ನು ದಯಮಾಡಿ ಇವತ್ತಿಗೆ ನಿಲ್ಲಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಇವತ್ತಿನಿಂದ ನಮ್ಮ ಕಾರ್ಯಕರ್ತರ ಮೇಲೆ ಯಾರಾದರೂ ಪೊಲೀಸರು ದಬ್ಬಾಳಿಕೆ ಮಾಡಿದ್ರೆ ನಾನು ಇಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಹೇಳಿಕ್ ಬಯಸ್ತೇನೆ, 24 ಗಂಟೆ ನನ್ನ ಮೊಬೈಲ್ ಫೋನ್ ಆನ್ ಇರ್ತದೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಬ್ಬ ಪೊಲೀಸ್ ಬಂದು ನಿಮ್ಗೆ ಏನಾದರೂ ಕೂಡ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸ ಮಾಡಿದರೆ ನನಗೆ ಫೋನ್ ಮಾಡಿ ರಾತ್ರಿ 12 ಗಂಟೆಗಾದರೂ ಸರಿ ನಿಮ್ಮ ಪರವಾಗಿ ಪೊಲೀಸ್ ಸ್ಟೇಷನ್ ಬಂದು ನಾನು ನಿಮ್ಮ ರಕ್ಷಣೆಗೆ ನಿಲ್ತೇನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ.
ಕಾರ್ಯಕರ್ತರು ಏನದಾರಲ್ಲ, ಹೊರಗೆ ನಿಂತು ಜೈಘೋಷ ಹಾಕ್ತಿದ್ರು, ಭಾರತ್ ಮಾತಾ ಕಿ ಜೈ ಅಂತೇಳಿ. ಅದು ಒಂದು ಮಾತ್ರ ನಮಗೆ ಬಹಳ ಶಕ್ತಿ ತುಂಬ್ತಿತ್ತು. ನಾವೊಂದು ಒಳ್ಳೆ ಕೆಲಸ ಮಾಡಿ ಅನ್ನೋ ಧೈರ್ಯ ನಮ್ಗೆ.
ಆಯ್ತು ಬಿಡಪ್ಪ, ಏನೋ ಅವ್ರದ್ದು ಉದ್ದೇಶ ಬೇರೆ ತಿಳ್ಕೊಂಡು ಬಿಟ್ಟರಂತ ಬಿಟ್ಟಿದ್ದೇವೆ. ಹಿಂಗೆ ಒಮ್ಮಿಂದೊಮ್ಮೆ ನಮ್ಮ ತಂದು ಮಾಡಿ ಏ ನಿಮ್ದು ಭಾಳ ಆಗೈತಿ ಅಂತ ಹೇಳಿ ಕೂಡಿಟ್ರು. ಕೂಡಿಟ್ಟು ಮುಂದೆ ಏ ಮ್ಯಾಲೆ ಬರ್ರಿ ಅಂತೇಳಿ ಮ್ಯಾಲೆ ಕರ್ಕೊಂಡು ಹೋದರು. ಮ್ಯಾಲೆ ಕರ್ಕೊಂಡು ಇಕ್ಕಟ್ಟು ಏನಂದರು, ಇಲ್ಲ ನಾವೆಲ್ಲ ಬಿಡ್ಬೇಕಂತ ಮಾಡಿದ್ದೇವೆ, ಸ್ಥಳೀಯ ಸರ್ಕಾರದ ಒತ್ತಡದ ಮೇರೆಗೆ ನಾವು ಅನಿವಾರ್ಯ ಆಗೈತ್ರಿ, ನಾವೇನು ಮಾಡಕ್ಕೆ ಬರೋದಿಲ್ಲ ಅಂತೇಳಿ ನಮ್ಮ ಮೇಲೆ ಇಲ್ಲ ಸಲ್ಲದ ಕಾರಣ ಕೊಟ್ಟು ರಾಜಕೀಯ ಕಾರಣಕ್ಕೆ ನಮ್ಮ ಮೇಲೆ ಕೇಸ್ ಇಟ್ಟರು.
ಎಲ್ಲ ಜೈಲಿಗೆ ಹೋಗಿ ಬಂದಾರ. ಎದಕ್ಕೋಸ್ಕರ ಹೋಗಿ ಬಂದಾರ? ಅದು ದೇಶಕ್ಕೋಸ್ಕರ. ಇವತ್ ನಾವು ಗೋವಿಗೋಸ್ಕರ ಹೋಗಿ ಬಂದೀವಿ. ಅವ್ರು ಸಾವಿರಾರು ಕೋಟ್ಯಾಂತರ ದೇಶದ ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡೋರು. ಈ ನಡಹಳ್ಳಿ ಬಗ್ಗೆ ಎಷ್ಟೋ ಜನ ನಮ್ಮ ಕಾರ್ಯಕರ್ತರ ಬಲ್ಲೆ ಹತ್ರನೇ ಮೈನಸ್ ಪಾಯಿಂಟ್ಗಳು ಹೇಳ್ತಿದ್ರು. ಏನ್ ಪಾಟೀಲ್ ನಡಹಳ್ಳಿ ಸಾಹೇಬ್ರು ಯಾವ ಕಾರ್ಯಕರ್ತರು ಹಚ್ಕೊಳಲ್ಲ, ಕಾರ್ಯಕರ್ತರ ಬಗ್ಗೆ ಮಾತಾಡಲ್ಲ ಅಂತೇಳಿ. ಇವತ್ತು ಗೊತ್ತಾಗತ್ತ, ಈ ಕಾರ್ಯಕರ್ತರ ಸಲುವಾಗಿ ಸಾಹೇಬ್ರು ಹಗಲಿರುಳು ನಮ್ಮ ಸಲುವಾಗಿ 12 ಗಂಟೆ 2 ಗಂಟೆ ಹೇಳ್ತಾ ಇದ್ರು. 2 ಗಂಟೆವರೆಗೂ, 2ರಿಂದ 9 ಗಂಟೆವರೆಗೂ ಒಂದ ಕುರ್ಚಿ ಮೇಲೆ ಕೂತವ್ರು ಎದ್ದೇ ಇಲ್ಲ.
ಈಗ ಹೆಂಗಾಗಿದೆ ಅಂದ್ರೆ, ನಾವು ಗೋಮಾತೆಗೋಸ್ಕರ ನಾವು ಮಾಡಿದ್ದೇವೆ. ಇನ್ನು ಮುಂದೆ ಬಂದ್ರೂ ನಾವು ಗೋಮಾತೆಗಾಗಿ, ಹಿಂದುತ್ವವಾಗಲಿ, ಬಿಜೆಪಿ ಪಕ್ಷಕ್ಕಾಗಲಿ ನಾವು ದುಡಿಯೋಕ್ಕೂ ಗಟ್ಟಿ ಇದೀವಿ, ಹೋಗೋಕ್ಕೂ ಗಟ್ಟಿ ಇದೀವಿ.
ವಾರ್ತೆಗಳ ವಿವರ. ಪೂಲೀಸರು ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡಬಾರದು. ಪೊಲೀಸರನ್ನ ಮುಂದಿಟ್ಟುಕೊಂಡು ರಾಜಕಾರಣ ಮಾಡುವ ರಾಜಕಾರಣಿಗಳಿಗೆ ನೀವು ಬಲಿಪಶು ಆಗಬಾರದು. ಯಾರದೋ ಮಾತು ಕೇಳಿ ನಮ್ಮ ಕಾರ್ಯಕರ್ತರನ್ನ, ನಿರಪರಾಧಿಗಳನ್ನ ಬೆದರಿಸುವ ಕೆಲಸ ಮಾಡಿದರೆ ಇನ್ನು ಮುಂದೆ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಅವರ ಪರ ನಿಲ್ಲುತ್ತೇನೆ ಎಂದು ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್_ಪಾಟೀಲ್ ನಡಹಳ್ಳಿ ಹೇಳಿದರು. ಪಟ್ಟಣದ ತಮ್ಮ ಫಾರ್ಮ್ ಹೌಸ್ನಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನೀವು ಕಾನೂನಿನ ರೀತಿಯಲ್ಲಿ ಕೆಲಸ ಮಾಡಿದರೆ ನಮ್ಮ ಸಹಕಾರ ಇರುತ್ತದೆ. ಈ ತಾಲೂಕಿನಲ್ಲಿ ಪೊಲೀಸರನ್ನ ಮುಂದಿಟ್ಟುಕೊಂಡು ಗುಂಡಾಗಿರಿ ಮಾಡುವ ಶಾಸಕರ ಮಾತಿನಂತೆ ನಡೆದುಕೊಂಡರೆ ಮುಂದೆ ನೀವು ಸಂಕಷ್ಟಕ್ಕೆ ಈಡಾದಾಗ ಅವರೇ ನಿಮ್ಮ ರಕ್ಷಣೆಗೆ ನಿಲ್ಲುವುದಿಲ್ಲ ಎನ್ನುವುದು ನಿಮಗೆ ನೆನಪಿರಲಿ ಎಂದರು. ಪಿಎಸ್ಐ ಸಂಜಯ್ ತಿಪ್ರಡ್ಡಿ ವಿರುದ್ಧ ಆಕ್ರೋಶ ಹೊರಹಾಕಿದ ಅವರು, 3 ಬಾರಿ ಶಾಸಕನಾಗಿರುವ ರಾಷ್ಟ್ರೀಯ ಪಕ್ಷದ ಒಂದರ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿರುವ ನಾನು ಪೊಲೀಸ್ ಸ್ಟೇಷನ್ಗೆ ಬಂದಾಗ ನಡೆದುಕೊಂಡ ರೀತಿಯಿಂದ ನೋವಾಗಿದೆ. ಇಂಥ ವರ್ತನೆ ತಿದ್ದಿಕೊಳ್ಳಬೇಕು. ಜನಪ್ರತಿನಿಧಿಗಳು, ಸಾರ್ವಜನಿಕರು ಸ್ಟೇಷನ್ಗೆ ಬಂದಾಗ ಯಾವ ರೀತಿ ನಡೆದುಕೊಳ್ಳಬೇಕೆಂದು ಟ್ರೈನಿಂಗ್ನಲ್ಲಿ ತಿಳಿಸಿರುತ್ತಾರೆ. ಇದು ಪ್ರೋಟೋಕಾಲ್. ಚಿಕ್ಕ ವಯಸ್ಸಿನಲ್ಲೇ ಪಿಎಸ್ಐ ಆಗಿದ್ದೀರಿ. ಹಿಂದೆ ಯಾರೋ ಇರಲ್ಲ, ಯಾರ ಹತ್ತಿರವೋ ಸಿಕ್ಕಿ ಹಾಕಿಕೊಂಡಿರುತ್ತೀರಿ. ಅಂತವರ ಕೈಗೊಂಬೆಯಾಗಿ ಭವಿಷ್ಯ ಹಾಳು ಮಾಡಿಕೊಳ್ಳಬೇಡಿ. ಸ್ವಯಂ ಪ್ರೇರಿತ ದೂರು ಹಾಕುವ ಮನೋಭಾವ ಕೈಬಿಡಿ. ನೈತಿಕತೆ ಇದ್ದರೆ ಕಾರ್ಯಕರ್ತರ ವಿರುದ್ಧ ಹಾಕಿರುವ ಸ್ವಯಂ ಪ್ರೇರಿತ ಕೇಸ್ ವಾಪಸ್ ಪಡೆಯಿರಿ ಎಂದರು.
ಸಾಂಕೇತಿಕವಾದಂಥ ಹೋರಾಟಗಳು ಅವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಬೇರೆ ಬೇರೆ ರೀತಿಯಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಕ್ಕಂಥ ಹಕ್ಕಿರುತ್ತೆ, ಅದಕ್ಕೋಸ್ಕರ ಮಾಡಿರ್ತಕ್ಕಂಥ ಹೋರಾಟ ಅಂತ ತಗೊಂಡ್ರು. ಆದ್ರೆ ಮುದ್ದೇಬಿಹಾಳದಲ್ಲಿ ನಾನೇ ರಾಜ್ಯಾಧ್ಯಕ್ಷನಾಗಿ ಏನು ನನಗೆ ಆದೇಶ ಮಾಡಿದ್ದು ಪಕ್ಷ, ಅದು ನಮ್ಮ ಕಾರ್ಯಕರ್ತರಿಗೆ ಮಂಡಲ ಅಧ್ಯಕ್ಷರಿಗೆ ಹೇಳಿದೆ ನಾನು. ಅವ್ರು ಹೇಳಿದ ತಕ್ಷಣ ಒಂದೇ ಮಾತಾಡಿದ್ರು, ಪಕ್ಷದ ಆದೇಶವನ್ನು ಶಿರಸಾವಹಿಸಿ ನಾವು ಪಾಲಿಸ್ತೀವಿ ಅಂತ ಹೇಳಿ ನಮ್ಮ ಪಕ್ಷದ ವರಿಷ್ಠರ ಸೂಚನೆ ಮೇರೆಗೆ ನಾನು ರಾಜ್ಯಾಧ್ಯಕ್ಷನಾಗಿ ಕರೆ ಕೊಟ್ಟಾಗ ನಮ್ಮ ಮಂಡಲ ಅಧ್ಯಕ್ಷರು 15 ಜನ ನಮ್ಮ ಕಾರ್ಯಕರ್ತರ ನೇತೃತ್ವದಲ್ಲಿ ಗಿರೀಶ್ ಗೌಡ್ರು ಮತ್ತು ಸಂಜೀವ್ ಬಾಗೇವಾಡಿಯವರು ಮತ್ತು ನಾಗೇಶ್ ಅವರು, ಜೊತೆಗೆ ಅವ್ರ ಜೊತೆಗೆ ಇನ್ನೂ 15 ಜನ ಸೇರಿ ಅವ್ರ ಮನೆ ಮುಂದೆ ಬಾಗಿಲ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಹಾಕಿ ಅಲ್ಲಿ ಲಕ್ಷ್ಮಿ ಮಾಡಿ ಅಲ್ಲಿ ಪೂಜೆ ಮಾಡಿ ಅವ್ರಿಗೆ ಹಿಂದೂ ಸಂಸ್ಕೃತಿ ಪ್ರಕಾರ ಗೋ ಅಂತಕ್ಕಂಥದ್ದು ಮಾತೆ, ಆ ಮಾತೆ ಕೆಚ್ಚಲು ಕೊಯ್ತಕ್ಕಂಥ ಕೆಲಸವನ್ನ ನೀಚರು ಮಾಡಿದರೆ ಆಡಳಿತದಲ್ಲಿ ನೀವು ಇದ್ದೀರಿ, ಅದನ್ನು ಖಂಡಿಸುವಂತ ಒಂದೇ ಕೆಲಸನ ಶಾಸಕರಾಗಿ ನೀವು ಮಾಡಿಲ್ಲ, ಅದನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡೋದಕ್ಕೋಸ್ಕರ ಬಂದಿದ್ದೇವೆ ಅಂತಕ್ಕಂಥ ಮಾತನ್ನ ಅಲ್ಲಿ ಹೋಗಿ ಹೇಳ್ತಾರೆ. ಆದ್ರೆ ಇಲ್ಲಿರುವಂತ PSI ಏನ್ ಇವತ್ತಿನ ಶಾಸಕರಿದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಇವತ್ತು ನಿಜವಾಗ್ಲೂ ಹೇಳ್ತೇನೆ, ಪೊಲೀಸ್ ಆಡಳಿತ ನಡೀತಾ ಇದೆ ಈ ತಾಲೂಕಿನಲ್ಲಿ. ಪೊಲೀಸರನ್ನ ಇಟ್ಕೊಂಡು ಗುಂಡಾಗಿರಿ ಆಡಳಿತವನ್ನ ಗೋಮುಖ ವ್ಯಾಘ್ರ ಶಾಸಕ ಮಾಡ್ತಾ ಇದ್ದಾರೆ.
ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಅಭಿವೃದ್ಧಿಯಿಂದ ರಾಜಕೀಯ ಹೋರಾಟ ಮಾಡ, ಯಾವುದೋ ಕಾರ್ಯಕರ್ತನ ಕೇಸ್ ಮಾಡಿಸೋದು, ಹೆದರ್ಸೋದು, ಇದರಿಂದ ರಾಜಕಾರಣ ಉಪಯೋಗ ಇಲ್ಲ. ಅಭಿವೃದ್ಧಿನ ಪೂರ್ವ ನಾನೇನ್ ಕೆಲಸ ಮಾಡಿದ್ದೇನೆ ಜನರ ಮುಂದೆ, ನೀವೇನ್ ಕೆಲಸ ಮಾಡಿದ್ರೆ ಜನರ ಮುಂದೆ ಇತ್ತು ರಾಜಕಾರಣ ಮಾಡೋಣ ವಿನ, ಆದ್ರೆ ವ್ಯಕ್ತಿಗತವಾಗಿ ದ್ವೇಷದ ರಾಜಕಾರಣ ಬೇಡ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂಬರ್ತಕ್ಕ ದಿನಗಳಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಮತ್ತು ರಾಜ್ಯಾಧ್ಯಕ್ಷರು ಬಂದಾಗ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ಈ ಗುಂಡಾಗಿರಿ ಮತ್ತು ಪೊಲೀಸ್ ಗುಂಡಾಗಿರಿ, ವಿಶೇಷವಾಗಿ ನಾನು ಹೇಳ್ತೇನೆ, ಪೊಲೀಸರು ಇಟ್ಕೊಂಡು ಗುಂಡಾಗಿರಿ ಮಾಡ್ತಕ್ಕಂಥದ್ದು ಏನಿದೆ, ಇದ್ರ ವಿರುದ್ಧ ಆದಷ್ಟು ಬೇಗ ನಮ್ಮ ರಾಜ್ಯಾಧ್ಯಕ್ಷರು ಡೇಟ್ ತಗೊಂಡು ಮುದ್ದೇಬಿಹಾಳದಲ್ಲಿ ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ತಿಪ್ಪಾರೆಡ್ಡಿ ಅವರೇ, ಯಾರ್ಯಾರು ಏನು ರಾಜಕೀಯ ಷಡ್ಯಂತ್ರವನ್ನು ಮಾಡಿ ರಾಜಕಾರಣಿಗಳ ಕೈಗೊಂಬೆವಾಗಿ ಒಂದಿನ ನೀವು ಬಲಿಪಶು ಆದ್ರೆ ನಿಮ್ಮ ರಕ್ಷಣೆ ಮಾಡಕ್ ಮತ್ತೆ ಎಸ್ ಪಾಟೀಲ್ ನಡಹಳ್ಳಿ ಬರಬೇಕು ವಿನ ಬೇರೆದರಂತೂ ಯಾವ ಕಾರಣಕ್ಕೂ ಬರೋದಿಲ್ಲ ಅವತ್ತು. ಯಾಕಂದ್ರೆ ನನ್ನ ನೋವಾಗಿರೋದೇನು ಅಂತಂದ್ರೆ, ನಾನು 3 ಬಾರಿ ಶಾಸಕನಾದವನು. ನನ್ನ ಸ್ಟೇಷನ್ಗೆ ಬಂದಾಗ ನೀವು ನಡೆದುಕೊಂಡಂಥ ರೀತಿ ಇದೆಯಲ್ಲ, ಇನ್ಮೇಲಾದ್ರೂ ತಿದ್ಕೊಳ್ಳಿ. ಯಾಕಂದ್ರೆ ನೀವು ಯಂಗ್ ಆಫೀಸರ್ಸ್, ಭವಿಷ್ಯದ ಮುಂದೆ ನಿಮಗೆ ಒಬ್ಬ ಪ್ರಜಾಪ್ರತಿನಿಧಿ ಬಂದಾಗ ಅಷ್ಟೇ ಅಲ್ಲ, ಒಬ್ಬ ಸಾರ್ವಜನಿಕರು ಪೊಲೀಸ್ ಸ್ಟೇಷನ್ ಬಂದ್ರೆ ಯಾವ ರೀತಿ ನಡ್ಕೋಬೇಕು ಅನ್ನೋದು ಕೂಡ ನಿಮ್ಮ ಪ್ರೋಟೋಕಾಲ್ ಇದೆ, ನಿಮ್ಮ ಟ್ರೈನಿಂಗ್ ಅಲ್ಲಿ ಹೇಳ್ಕೊಡ್ತಾರೆ ತಿಪ್ಪಾರೆಡ್ಡಿ ಅವರೇ. ಇವತ್ತು ಯಾರೋ ಶಾಸಕರನ್ನ ಕೈ ಬೊಂಬೆ ಮಾಡ್ಕೊಂಡು ನಾಳೆ ನಿಮ್ಮ ಜೀವನ ಹಾಳು ಮಾಡ್ಕೊಂಡ್ರಿ. ಯಾಕಂದ್ರೆ ನೋಡಿ, ಚಿಕ್ಕ ವಯಸ್ಸಿನಲ್ಲೇ PSIಗಳಾಗ್ಬಿಟ್ಟಿರ್ತಾರೆ, ಹಿಂದೆ ಮುಂದೆ ಯಾರು ಇರಲ್ಲ ಇವ್ರಿಗೆ, ತಪ್ಪುಗಳು ಮಾಡಿ ಸಿಗಾಕೊಂಡ್ಬಿಡ್ತಾರೆ, ಆಮೇಲೆ ಅನುಭವಿಸ್ತಾರೆ. ಅದಕ್ಕೆ ನಾನು ಪೊಲೀಸ್ ಅಧಿಕಾರಿಗಳಿಗೆ ಈ ಮುಖಾಂತರ ನಾನು ಆಗ್ರಹ ಮಾಡಕ್ ಹೋಗಲ್ಲ. ಇವತ್ತು ನಿನ್ನೆ ಮೊನ್ನೆ 2 ದಿನ ನಾನು ಕೂಡ ಆಕ್ರೋಶದಲ್ಲಿ ಇದ್ದಾಗ ಅವ್ರಿಗೆ ಏನ್ ಮಾತಾಡಬೇಕು ಮಾತನಾಡಿದ್ದೇನೆ, ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಬೇಕು. ಅದಕ್ಕೆ ಇವತ್ತು ವಿನಂತಿ ಮಾಡ್ತೇನೆ, ನಿಮ್ಮ ನೈತಿಕತೆ ಇದ್ರೆ, ನೀನು ನಿಜವಾಗ್ಲೂ ಹಾನೆಸ್ಟ್ ಪೊಲೀಸ್ ಆಫೀಸರ್ ಆಗಿದ್ರೆ, ನೀನ್ ಕೊಟ್ಟಿರ್ತಕ್ಕಂಥ ಸುಳ್ಳು ಕೇಸನ್ನ ವಾಪಸ್ ತಕ, ಇಷ್ಟೇ ನಾನು ಹೇಳೋದು. ಇಲ್ಲದೆ ಹೋದ್ರೆ ನಾನು ಇವತ್ತು ನಮ್ಮ ಕಾರ್ಯಕರ್ತರ ಮುಂದೆ ವಿಶ್ವಾಸದಿಂದ ಮಾತು ಹೇಳ್ತೇನೆ, ಮುಂದಿನ 3 ತಿಂಗಳ ಒಳಗಡೆ ಏನ್ ನಮ್ಮ ಕಾರ್ಯಕರ್ತರ ಮೇಲೆ ನೀನು ಸುಳ್ಳು ಕೇಸ್ ಹಾಕಿದ್ಯಾ, ಆ ಕೇಸನ್ನ ಖುಲಾಸೆ ಮಾಡಿಸ್ತೇನೆ. ಎಸ್ ಪಾಟೀಲ್ ನಡಹಳ್ಳಿ ನಾನು ಖಂಡಿತವಾಗ್ಲೂ ನಮ್ಮ ಕಾರ್ಯಕರ್ತರು ಋಣ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ಮುಂದಿನ ನ್ಯಾಯಾಲಯಗಳಿದ್ದಾವೆ, ನೀವು ಹಾಕಿರ್ತಕ್ಕಂಥ ಸುಳ್ಳು FIR ನ ಕಿತ್ತೋಗ್ಸೋದಕ್ಕೆ ಮುಂದಿನ ಹೈಕೋರ್ಟ್ಗಳಿದೆ, ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ಹೋದ್ರೂ ಸರಿ ಇವತ್ತೇನೋ ನಿರಪರಾಧಿ ನಮ್ಮ ಕಾರ್ಯಕರ್ತರ ಮೇಲೆ ನೀನು ಕೇಸ್ ಹಾಕಿದ್ಯಲ್ಲ, ರಾಜಕಾರಣಿಗಳ ಮಾತು ಕೇಳ್ಕೊಂಡು ಏನು ಕೇಸ್ ಹಾಕಿದ್ಯಲ್ಲ, ಆ ಕೇಸನ್ನ ನಾನು ಖುಲಾಸೆ ಮಾಡಿಸ್ತಕ್ಕಂಥ ಕೆಲಸ. ರಕ್ಷಣೆಗೆ ಯಾರ ಪರವಾಗಿ ನೀವು ಸುಳ್ಳು ಕೇಸ್ ಹಾಕಿದಿರಲ್ಲ ಅವ್ರು ನಿನ್ನ ಖಂಡಿತವಾಗಿ ನಿನ್ನ ರಕ್ಷಣೆ ನಿಲ್ಲಲ್ಲ, ನೆನಪಿಟ್ಕೊಳ್ಳಿ. ನಿಮ್ ಖಂಡಿತವಾಗಿ ನಿಮ್ಮ ರಕ್ಷಣೆ ಇಲ್ಲ. ಕಾನೂನಲ್ಲಿ ನನಗೂ ಗೊತ್ತಿದೆ, ಸಾಕಷ್ಟು ನಾವು ಅದರ ಅನುಭವ ಇರ್ತಕ್ಕಂಥವ್ರು, ಕಾನೂನು ಮಾಡೋ ಜಾಗದಲ್ಲಿ ನಾವು ಕೂತ್ಕೊಂಡು ಬಂದಿರೋರು. ನಾವು ಕಣ್ಣು ತೆರೆದ್ರೆ ಕಾನೂನಲ್ಲಿ ದಿನಕ್ಕೆ 100 ತಪ್ಪುಗಳು ಮಾಡ್ತೀರಿ, ಏನು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ, ಎಲ್ಲವೂ ಕೂಡ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ. ನಾವೇನಾದ್ರೂ ಮನಸ್ಸು ಮಾಡಿದ್ರೆ, ಜನ ಮನಸ್ಸು ಮಾಡಿದ್ರೆ, ನಮ್ಮ ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ, ನೀವು ಒಂದು ದಿನಾನೂ ಕೂಡ ಇಲ್ಲಿ PSI ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ತಪ್ಪುಗಳನ್ನು ನೀವು ಮಾಡಿದಿರಿ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ನನ್ನ ಹತ್ರ ಇದಾವೆ. ಅದಕ್ಕೆ ನಾನು ಒಂದೇ ವಿನಂತಿ ಮಾಡೋದು, ಯಾವುದೇ ಪೊಲೀಸ್ ಅಧಿಕಾರಿಗಳಾಗಿರಲಿ, ನೀವು ರಾಜಕಾರಣಿಗಳ ಕೈಗೊಂಬೆಗಳಾಗಿ ವರ್ತಿಸ್ಬೇಡಿ. ತಪ್ಪಿದ್ರೆ ತಪ್ಪಂತೇಳಿ, ಸರಿ ಇದ್ರೆ ಸರಿ ಅಂತ ಹೇಳಿ ಸರ್ಕಾರ ಇರ್ತದೆ. ಇವತ್ತೇನು 1.5 ವರ್ಷದಿಂದ ನಮ್ಮ ಕಾರ್ಯಕರ್ತರು ಹೆದರ್ಸುವುದು ಏನ್ ಮಾಡಕತ್ತೀರಿ, ಇದನ್ನು ದಯಮಾಡಿ ಇವತ್ತಿಗೆ ನಿಲ್ಲಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಇವತ್ತಿನಿಂದ ನಮ್ಮ ಕಾರ್ಯಕರ್ತರ ಮೇಲೆ ಯಾರಾದರೂ ಪೊಲೀಸರು ದಬ್ಬಾಳಿಕೆ ಮಾಡಿದ್ರೆ, ನಾನು ಇಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಹೇಳಿಕ್ ಬಯಸ್ತೇನೆ, 24 ಗಂಟೆ ನನ್ನ ಮೊಬೈಲ್ ಫೋನ್ ಆನ್ ಇರ್ತದೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಬ್ಬ ಪೊಲೀಸ್ ಬಂದು ನಿಮ್ಗೆ ಏನಾದರೂ ಕೂಡ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ನನಗೆ ಫೋನ್ ಮಾಡಿ, ರಾತ್ರಿ 12 ಗಂಟೆಗಾದ್ರೂ ಸರಿ ನಿಮ್ಮ ಪರವಾಗಿ ಪೊಲೀಸ್ ಸ್ಟೇಷನ್ ಬಂದು ನಾನು ನಿಮ್ಮ ರಕ್ಷಣೆಗೆ ನಿಲ್ತೇನೆ ಅಂತಕ್ಕಂಥದ್ದು ಈ ಸಂದರ್ಭ.
ಪೊಲೀಸ್ ಅಧಿಕಾರಿಗಳಾಗಿದ್ದ ಕಲ್ಲಪ್ಪ ಹಂಡಿಬಾಗ್, ಬಿ ಗಣಪತಿ ಅವರು ರಾಜಕಾರಣಿಗಳ ಹಿರಿಯ ಪೊಲೀಸರ ಮೋಸಕ್ಕೆ, ಷಡ್ಯಂತ್ರಕ್ಕೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡಾಗ ಇದೇ ಸಿದ್ದರಾಮಯ್ಯ ಸಿಎಂ ಆಗಿದ್ದರು. ನಾನು ಕಾಂಗ್ರೆಸ್ ಶಾಸಕನಾಗಿದ್ದೆ. ಆತ್ಮಹತ್ಯೆ ಮಾಡಿಕೊಂಡ ಆ ಅಧಿಕಾರಿಗಳ ಪರ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿದ ಏಕೈಕ ಶಾಸಕ ನಾನು. ಅವರ ಕುಟುಂಬಗಳಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಿದ್ದೆ. ಹಂಡಿಬಾಗ್ ಮತ್ತು ಬಿ ಗಣಪತಿ ನನ್ನ ಸಂಬಂಧಿಕರು ಅಲ್ಲ, ನನ್ನ ಮತದಾರರು ಅಲ್ಲ, ಆದರೂ ಅವರ ನೆರವಿಗೆ ನಿಂತೆ. ನಿಮ್ಮಂತ ಅಧಿಕಾರಿಗಳು ರಾಜಕಾರಣಿಗಳ ಕೈಗೊಂಬೆಯಾದರೆ ಮುಂದೊಂದು ದಿನ ನಿಮ್ಮನ್ನ ರಕ್ಷಿಸಲು ನಾನು ಅಥವಾ ನನ್ನಂತವರು ಬರಬೇಕು ಹೊರತು ನಿಮ್ಮನ್ನ ಉಪಯೋಗಿಸಿಕೊಂಡವರು ಬರುವುದಿಲ್ಲ ಎನ್ನುವುದು ಗೊತ್ತಿರಲಿ ಎಂದರು.
ಈ ತಾಲೂಕಿನ PSI ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಕರ್ನಾಟಕದ ರಾಜಕೀಯ ಇತಿಹಾಸ ತೆಗೆದು ನೋಡ್ರಿ, ಪೊಲೀಸ್ ಅಧಿಕಾರಿಗಳಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ, ಅವರ ಆತ್ಮಹತ್ಯೆಗಳು ಮಾಡಿಕೊಂಡಂತ ಸಂದರ್ಭದಲ್ಲಿ, ಅವ್ರ ಮೇಲೆ ಗುರುತರವಾದಂತ ಆರೋಪಗಳು ಬಂದು ಪೊಲೀಸ್ ಅಧಿಕಾರಿ ಕುಟುಂಬ ಬೀದಿಗೆ ಬಂದಂತ ಸಂದರ್ಭದಲ್ಲಿ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಯಾರಾದರೂ ಒಬ್ಬ ಶಾಸಕ ಒಂಟಿಯಾಗಿ ನಿಂತ್ಕೊಂಡು ಕರ್ನಾಟಕ ವಿಧಾನಸಭೆ ಒಳಗಡೆ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಕುಟುಂಬವನ್ನು ರಕ್ಷಣೆ ಮಾಡಿದ್ದು ಮತ್ತು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಏನೋ ಪೊಲೀಸ್ ಅಧಿಕಾರಿ ಕಲ್ಲಪ್ಪ ಹಂಡಿಬಾಗ್ ಮತ್ತು ಗಣಪತಿ ಈ ಕುಟುಂಬಗಳಿಗೆ ಇವ್ರಿಗೇನು ಅನ್ಯಾಯ ಆಗಿತ್ತು, ಅದು ನಿಜವಾಗಲೂ ಕಲ್ಲಪ್ಪ ಹಂಡಿಬಾಗನ್ನು ಯಾವುದೇ ಅಪರಾಧ ಮಾಡದೇ ಇದ್ರೂ ಕೂಡ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಏನು ಕೆಲವು ವರಿಷ್ಠ ಪೊಲೀಸ್ ಅಧಿಕಾರಿಗಳು ಅವ್ರನ್ನು ಬಲಿಪಶು ಮಾಡುವಂತ ಪ್ರಯತ್ನ ನಡೀತು. ಅದಕ್ಕೆ ಹೆದರಿ ಅವರೇನು ಆತ್ಮಹತ್ಯೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು, ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು, ಕಲ್ಲಪ್ಪ ಹಂಡಿಬಾಗ್ ಹಾಲ್ಮತ್ ಸಮಾಜದವರಾಗಿದ್ರು. ಆದ್ರೆ ಅವತ್ತು ಅವ್ರ ಹೆಣಕ್ಕೆ ಕೂಡ ಯಾರೂ ಹೋಗಿರ್ಲಿಲ್ಲ, ಗಮನದಲ್ಲಿ ಇಟ್ಕೊಳ್ಳಿ ನೀವು. ಆ ಊರಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಹೋಗಿರ್ಲಿಲ್ಲ.
ತಹಸೀಲ್ದಾರ್ ಹೋಗಿರ್ಲಿಲ್ಲ, PSI ಹೋಗಿರ್ಲಿಲ್ಲ. ಊರಿನಲ್ಲಿ ಪ್ರಮುಖರಲ್ಲಿ ಅವನು ಕಲ್ಲಪ್ಪ ಹಂಡಿಬಾಗಲ್ಲ, ಅವನು ಕಳ್ಳಪ್ಪ ಹಂಡಿಬಾಗ್ ಅಂತ ಹೇಳಿ ಅವನಿಗೆ ಆರೋಪ ಪಟ್ಟಿ ಹೊರಿಸ್ಬಿಟ್ಟಿದ್ರು. ಬಡವ ಅವ್ರ ತಂದೆ ಇದರಲ್ಲಿದ್ರು ಏನೋ ನಿಮ್ಮ ಆಶ್ರಯ ಮನೆಯಲ್ಲಿದ್ದರು. ಆ ಸಂದರ್ಭದಲ್ಲಿ ಎಸ್ ಪಾಟೀಲ್ ನಡಹಳ್ಳಿ ಒಬ್ಬನೇ. ನೆನಪಿಟ್ಕೊಳ್ಳಿ ತಿಪ್ಪಾರೆಡ್ಡಿ ಅವರೇ, ಯಾರ್ಯಾರು ಏನು ರಾಜಕೀಯ ಷಡ್ಯಂತ್ರವನ್ನು ಮಾಡಿ ರಾಜಕಾರಣಿಗಳ ಕೈಗೊಂಬೆವಾಗಿ ಒಂದಿನ ನೀವು ಬಲಿಪಶು ಆದ್ರೆ ನಿಮ್ಮ ರಕ್ಷಣೆ ಮಾಡಕ್ ಮತ್ತೆ ಎಸ್ ಪಾಟೀಲ್ ನಡಹಳ್ಳಿ ಬರಬೇಕು ವಿನ ಬೇರೆದರದ್ದು ಯಾವ ಕಾರಣಕ್ಕೂ ಬರೋದಿಲ್ಲ. ಅವತ್ತು ಕಲ್ಲಪ್ಪ ಹಂಡಿಬಾಗ್ ಅವರು ಆತ್ಮಹತ್ಯೆ ಮಾಡಿಕೊಂಡಾದ ಸಂದರ್ಭದಲ್ಲಿ ನಾನು ಆಡಳಿತ ಪಕ್ಷದ ಶಾಸಕನಾಗಿದ್ದೆ, ಕಾಂಗ್ರೆಸ್ನಲ್ಲಿದ್ದೆ. ಕೊಡಿಸಿದ್ದೀನಿ, ಅದರಲ್ಲಿ 8 ಲಕ್ಷ ರೂಪಾಯಿ ಸ್ವಂತ ಕೊಟ್ಟಿದ್ದೀನಿ. ಮತ್ತು ಅವನ ಧರ್ಮಪತ್ನಿಗೆ ಸರ್ಕಾರಿ ಸಬ್ ರಿಜಿಸ್ಟರ್ ಕೆಲಸ ಕೊಡಿಸಿದ್ದೀನಿ. 62 ಜನ ಶಾಸಕರ ಬೆಂಬಲದ ಪತ್ರ ತಗೊಂಡು ವಿಧಾನಸಭೆಯಲ್ಲಿ ಕಲ್ಲಪ್ಪ ಹಂಡಿಬಾಗನ ಕುಟುಂಬದ ಪರವಾಗಿ ಕಲ್ಲಪ್ಪ ಹಂಡಿಬಾಗ ನಿರಪರಾಧಿ ಅನ್ನೋದನ್ನ ಈ ರಾಜ್ಯದ ಪ್ರಜಾಮಂಟಪ ವಿಧಾನಸೌಧದಲ್ಲಿ ಪ್ರೂವ್ ಮಾಡ್ತಕ್ಕಂಥ ಕೆಲಸ ಯಾರಾದರೂ ಕರ್ನಾಟಕ ರಾಜಕಾರಣದಲ್ಲಿ ಮಾಡಿದ್ರೆ ಅದು ಎಸ್ ಪಾಟೀಲ್ ನಡಹಳ್ಳಿ ತಿಪ್ಪಾರೆಡ್ಡಿ ಅವರೇ. ಅದು ಇವತ್ತು ಕೂಡ ನಾನು ನಿಮ್ಗೆ ಹೇಳ್ತೀನಿ, ಅದು ನಾನು ಸುಳ್ಳು ಹೇಳೋದಲ್ಲ, ಒಂದೊಂದು ನಾನು ಮಾತಾಡಿದ ಅಕ್ಷರಗಳು ಇವತ್ತು ಆ ವಿಧಾನಸಭೆಯಲ್ಲಿ ರೆಕಾರ್ಡಲ್ಲಿ ಇದ್ದಾವೆ. ಇದನ್ನು ಪೊಲೀಸ್ ಅಧಿಕಾರಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ. ಯಾಕಂದ್ರೆ ನನ್ನ ನೋವಾಗಿರೋದೇನು ಅಂತಂದ್ರೆ, ನಾನು 3 ಬಾರಿ ಶಾಸಕನಾದವನು. ನಾನು ಸ್ಟೇಷನ್ಗೆ ಬಂದಾಗ ನೀವು ನಡೆದುಕೊಂಡಂಥ ರೀತಿ ಇದೆಯಲ್ಲ, ಇನ್ಮೇಲೆ ಅದು ತಿದ್ಕೊಳ್ಳಿ. ಯಾಕಂದ್ರೆ ಯಂಗ್ ಆಫೀಸರ್ಸ್, ಭವಿಷ್ಯದ ಮುಂದೆ ನಿಮಗೆ. ಒಬ್ಬ ಪ್ರಜಾಪ್ರತಿನಿಧಿ ಬಂದಾಗ ಅಷ್ಟೇ ಅಲ್ಲ, ಒಬ್ಬ ಸಾರ್ವಜನಿಕರು ಪೊಲೀಸ್ ಸ್ಟೇಷನ್ ಬಂದಾಗ ಯಾವ ರೀತಿ ನಡ್ಕೋಬೇಕು ಅನ್ನೋದು ಕೂಡ ನಿಮ್ಮ ಪ್ರೋಟೋಕಾಲ್ ಇದೆ, ನಿಮ್ಮ ಟ್ರೈನಿಂಗ್ ಅಲ್ಲಿ ಹೇಳ್ಕೊಡ್ತಾರೆ ತಿಪ್ಪಾರೆಡ್ಡಿ ಅವರೇ. ಇವತ್ತು ಯಾರೋ ಶಾಸಕರನ್ನ ಕೈಗೊಂಬೆ ಮಾಡ್ಕೊಂಡು ನಾಳೆ ನಿಮ್ಮ ಜೀವನ ಹಾಳು ಮಾಡ್ಕೊಂಡ್ರಿ. ನಾನು ಇಷ್ಟೇ ವಿನಂತಿ ಮಾಡ್ತೇನೆ ಅವರಿಗೆ. ಎರಡನೇದು, ಗಣಪತಿಯವರು ಗಮನದಾಗಿರಲಿ. ಗಣಪತಿಯವರು ಹೋಮ್ ಮಿನಿಸ್ಟರ್, ಅವತ್ತಿನ ಹೋಮ್ ಮಿನಿಸ್ಟರ್ ಜಾರ್ಜ್ ಅವ್ರ ಮೇಲೆ ಆರೋಪ ಮಾಡಿ ಲಾಡ್ಜಲ್ಲಿ ಹೋಗಿ ಶೂಟ್ ಮಾಡ್ಕೊಂಡು ಸತ್ತೋದ್ರು. ನಂಬಕ್ಕಾಗ್ತಿಲ್ಲ, ಗೊತ್ತಿಲ್ಲ. ಅವ್ರ ಕೇಸು ಕೂಡ ಯಾರು ತಗೊಳಕ್ ರೆಡಿ ಇರಲಿಲ್ಲ. ಕೇಸ್ ತಗೊಳಕ್ ಬಿಡಲ್ಲ. ಅವಾಗ ಎಸ್ ಪಾಟೀಲ್ ಕೊಡಗಿಗೆ ಹೋಗಿ ವಯಸ್ಸಾದಂತ ತಂದೆ, ದಯಮಾಡಿ ಬಂದ್ ಮಾಡಿದ್ರು, ವಯಸ್ಸಾದಂತ ತಂದೆ ಮತ್ತು ಅವ್ರ ಮಗನ ಕಡೆಯಿಂದ ಕೋರ್ಟಲ್ಲಿ ಪ್ರೈವೇಟ್ ಕೇಸ್ ಕಂಪ್ಲೇಂಟ್ ಮಾಡಿಸಿ ಅವತ್ತಿನ ಹೋಮ್ ಮಿನಿಸ್ಟರ್ ರಿಸೈನ್ ಮಾಡಿಸುವಂತ ಕೆಲಸ ಯಾರಾದರೂ ಮಾಡಿದ್ರೆ ಅದು ಎಸ್ ಪಾಟೀಲ್ ನಡಹಳ್ಳಿ ಗಣಪತಿ ಪರವಾಗಿ ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಮಾಡ್ದ.
ನಮ್ಮ ಊರವನು ಅಲ್ಲ, ಅವನ ಓಟು ಇಲ್ಲ ನನಗಿಲ್ಲಿ, ಗಣಪತಿಗೂ ಇರಲಿಲ್ಲ. ಅದು ಯಾಕೆ ಮಾಡಿದೆ ಗೊತ್ತಾ? ನ್ಯಾಯಕ್ಕೋಸ್ಕರ. ಅದಕ್ಕೆ ಎಎಸ್_ಪಾಟೀಲ್ ಯಾವತ್ತೂ ಜನರಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಹೋರಾಟ ಮಾಡ್ತೀನಿ, ನನ್ನ ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡೋದಿಲ್ಲ. ರಕ್ಷಣೆಗೆ ಯಾರ ಪರವಾಗಿ ನೀವು ಸುಳ್ಳು ಕೇಸ್ ಆಗಿದಿರಲ್ಲ, ಅವ್ರು ನಿನ್ನ ಖಂಡಿತವಾಗಿ ನಿನ್ನ ರಕ್ಷಣೆ ನಿಲ್ಲಲ್ಲ. ನೆನಪಿಟ್ಕೊಳ್ಳಿ, ನೀವು ಖಂಡಿತವಾಗಿ ನಿಮ್ಮ ರಕ್ಷಣೆ ಇಲ್ಲ. ಕಾನೂನಲ್ಲಿ ನನಗೂ ಗೊತ್ತಿದೆ, ಸಾಕಷ್ಟು ನಾವು ಅದರ ಅನುಭವ ಇರ್ತಕ್ಕಂಥವ್ರು, ಕಾನೂನು ಮಾಡೋ ಜಾಗದಲ್ಲಿ ನಾವು ಕೂತ್ಕೊಂಡು ಬಂದಿರೋರು.
ಜಾಮೀನಿನ ಮೇಲೆ ಬಂದ ಗೋಪ್ರೇಮಿಗಳಿಗೆ ಸನ್ಮಾನ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಕೆಚ್ಚಲು ಕೊಯ್ದು ಗೋಮಾತೆಗೆ ಮಾಡಿರುವ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿಕೊಳ್ಳಲು ಶಾಸಕದ ನಿವಾಸ ಬಳಿ ಹೋಗಿದ್ದಾಗ ಪಿಎಸ್ಐ ಸಂಜಯ್ ತಿಪ್ರಡ್ಡಿ ನೀಡಿದ ಸ್ವಯಂ ಪ್ರೇರಿತ ದೂರಿನಡಿ ಪೊಲೀಸರಿಂದ ಬಂಧಿಸಲ್ಪಟ್ಟು ಜೈಲು ಪಾಲಾಗಿದ್ದ ಬಿಜೆಪಿ ಮುದ್ದೇಬಿಹಾಳ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನವರ್, ಕಾರ್ಯದರ್ಶಿ ಸಂಜಯ್ ಬಾಗೇವಾಡಿ, ಯುವ ಮೋರ್ಚಾ ಅಧ್ಯಕ್ಷ ಗಿರೀಶ್ ಗೌಡ ಪಾಟೀಲ್ ಹಿರೇಮೊರಾಳ್, ನಾಗೇಶ್ ಕವಡಿಮಟ್ಟಿ ಅವರು ಜಾಮೀನಿನ ಮೇಲೆ ಹೊರಗೆ ಬಂದ ಹಿನ್ನೆಲೆ ತಮ್ಮ ಫಾರ್ಮ್ ಹೌಸ್ನಲ್ಲಿ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್_ಪಾಟೀಲ್ ನಡಹಳ್ಳಿ ಆದಿಯಾಗಿ ಪಕ್ಷದ ಮುಖಂಡರು ಸನ್ಮಾನಿಸಿ ಗೌರವಿಸಿದರು. ಇವರು ಯಾವುದೇ ಕ್ರಿಮಿನಲ್ ಅಪರಾಧ ಎಸಗಿ ಜೈಲಿಗೆ ಹೋದವರಲ್ಲ, ಗೋಮಾತೆಗೆ ಆಗಿರುವ ಅನ್ಯಾಯ ಖಂಡಿಸಲು ಮುಂದಾಗಿದ್ದರು. ನಮ್ಮ ಸನಾತನ ಧರ್ಮ ಹಿಂದೂ ಸಂಸ್ಕೃತಿಯಲ್ಲಿ ಗೋಮಾತೆಗೆ ಇರುವ ಮಹತ್ವ ಮನವರಿಕೆ ಮಾಡಿಕೊಳ್ಳುವಾಗ ಸುಳ್ಳು ಕೇಸ್ ಅಡಿ ಜೈಲಿಗೆ ಹೋಗಿದ್ದರು. ಗೋಮಾತೆ ಕುರಿತಾದ ಇವರ ಕಾರ್ಯ ಮನೋಭಾವ ಮತ್ತು ನಂಬಿಕೆಯನ್ನ ಪಕ್ಷದ ರಾಜ್ಯ ರಾಷ್ಟ್ರೀಯ ಘಟಕಗಳು ಶ್ಲಾಘಿಸಿವೆ. ನಮ್ಮ ಪಕ್ಷಕ್ಕೂ ಇವರು ಹೆಮ್ಮೆ ತಂದಿದ್ದಾರೆ ಎಂದು ನಡಹಳ್ಳಿ ಈ ವೇಳೆ ಶ್ಲಾಘಿಸಿದರು.
ನಮ್ಮ ಮಂಡಲದ ಅಧ್ಯಕ್ಷರು ಈ ಹೋರಾಟದ ನೇತೃತ್ವ ವಹಿಸಿಕೊಂಡು ಜನರಿಗೋಸ್ಕರ, ಗೋಮಾತೆಗೋಸ್ಕರ, ಪಕ್ಷಕ್ಕೋಸ್ಕರ 2 ದಿನ ಕಾನೂನು ಬಾಹಿರವಾಗಿ ಜೈಲಿನಲ್ಲಿ ಇರಬೇಕಾಯ್ತು. ಅದು ಅವ್ರು ಯಾವುದೇ ಅಪರಾಧ ಮಾಡಿ ಒಳಗೋಗಿಲ್ಲ, ಗೋಮಾತೆಯನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತ ಆದೇಶ ಪಾಲನೆಗೋಸ್ಕರ ಮಾಡಿದರೆ ಅದು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ಅದೇ ರೀತಿ ನಮ್ಮ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂಜೀವ್ ಬಾಗೇವಾಡಿಯವರು, ಅವರು ಕೂಡ ಗೋರಕ್ಷಣೆ ಹೋಗಿದ್ದಾರೆ, ಅವರನ್ನು ಕೂಡ ನಾನು ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಯುವ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗಿರೀಶ್ ಗೌಡ ಪಾಟೀಲ್ರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿ ಇನ್ನೋರ್ವ ನಮ್ಮ ಪಕ್ಷದ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಾಗೇಶ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೆಸರು ನಮ್ಮ ರಾಷ್ಟ್ರೀಯ ಪಕ್ಷದ ಕಿಸಾನ್ ಮೋರ್ಚಾದ ಅಧ್ಯಕ್ಷರು ನನಗೆ ಫೋನ್ ಮಾಡಿ ಕೇಳ್ತಾರೆ, ಅವ್ರಿಗೆ ನಿಜವಾಗ್ಲೂ ನಾನು ಅಭಿನಂದನೆ ಸಲ್ಲಿಸಿ ಗೌರವ ರಕ್ಷಣೆ ಮಾಡಿದ್ದಾರೆ. ಡೆಲ್ಲಿಗೆ ಬಂದಾಗ ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿ ಮಾಡಿಸ್ತೀನಿ ಅಂತಕ್ಕಂಥ ಮಾತು ನನಗೆ ಭರವಸೆ ಕೊಟ್ಟಿದ್ದಾರೆ. ವಿಜೇಂದ್ರ ಅವರು ಹೇಳಿದ್ದಾರೆ, ಬಂದ ತಕ್ಷಣ ಅವರೆಲ್ಲರನ್ನೂ ಕೂಡ ನೀವು ಏನೋ ಪಕ್ಷದ ಕಚೇರಿ ಕರ್ಕೊಂಡು ಬನ್ನಿ ಅಂತೇಳಿ. ಅದಕ್ಕೆ ಇವತ್ತು ನೀವು ಮುದ್ದೇಬಿಹಾಳಕ್ಕೆ ಸೀಮಿತವಾಗಿಲ್ಲ. ಈ ಹೋರಾಟದಲ್ಲಿ ಗೋಮಾತೆ ರಕ್ಷಣೆ ಮಾಡ್ತಕ್ಕಂಥ ಹೋರಾಟದಲ್ಲಿ ನೀವು 4 ಜನ ಯುವಕರು ನೀವು ಹೋರಾಟ ಮಾಡಿದ್ರೆ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಕಾರ್ಯಕರ್ತರು ನಾಯಕರಿಗೆ ಇವತ್ತು ನೀವು ಗುರುತಿಸುವಂತ ಕೆಲಸ ನೀವು ಮಾಡಿದಿರಿ, ಪಕ್ಷ ಗುರುತಿಸುವಂತ ಕೆಲಸ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ.
ಎಎಸ್_ಪಾಟೀಲ್ ನಡಹಳ್ಳಿಯವರು ಬಿಜೆಪಿ ಪಕ್ಷದ ಕಾರ್ಯಕರ್ತರ ದೊಡ್ಡ ಶಕ್ತಿಯಾಗಿದ್ದಾರೆ.
ಜಗದೀಶ್ ಪಂಪನವರ್, ಗಿರೀಶ್ ಗೌಡ ಪಾಟೀಲ್, ಸಂಜಯ್ ಬಾಗೇವಾಡಿ, ನಾಗೇಶ್ ಕವಡಿಮಟ್ಟಿ ಮಾತನಾಡಿ, ನಾವು ಜೈಲು ಪಾಲಾದಾಗ ನಡಹಳ್ಳಿಯವರು ಹಗಲು ರಾತ್ರಿ ನಮ್ಮ ಪರ ಅವಿಶ್ರಾಂತವಾಗಿ ಕೆಲಸ ಮಾಡಿದ್ದರಿಂದ ನಮಗೆ 2 ದಿನಗಳಲ್ಲಿ ಜಾಮೀನು ದೊರೆಯುವಂತಾಗಿದೆ. ನಡಹಳ್ಳಿಯವರು ಸಾಮಾನ್ಯ ಕಾರ್ಯಕರ್ತರ ರಕ್ಷಣೆಗೆ ಸದಾ ಬೆನ್ನೆಲುಬಾಗಿ ನಿಂತಿರುತ್ತಾರೆ ಎನ್ನುವುದು ಇದು ದೊಡ್ಡ ಉದಾಹರಣೆಯಾಗಿದೆ. ಕೆಲವು ಕಾರ್ಯಕರ್ತರು ನಡಹಳ್ಳಿಯವರ ಬಗ್ಗೆ ನಡೆಸಿರುವ ಅಪಪ್ರಚಾರಕ್ಕೆ ಯಾರೂ ಕಿವಿಗೊಡಬಾರದು. ಕಾರ್ಯಕರ್ತರಿಗೆ ನಡಹಳ್ಳಿಯವರು ದೊಡ್ಡ ಶಕ್ತಿಯಾಗಿದ್ದಾರೆ ಎಂದು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಇದೇ ವೇಳೆ ನಾಲ್ವರು ಗೋಮಾತೆಗೆ ಪೂಜೆ ಸಲ್ಲಿಸಿ ಆಹಾರ ನೀಡಿ ನಮಿಸಿ ಗೌರವಿಸಿದರು.
ನಮ್ಮನ್ನ ಏ ಬರ್ರಿ ಮಕ್ಳ ಹಂಗೆ ಹಿಂಗೆ ಅಂತೇಳಿ ಹತ್ಕೊಂಡು ಹೋಗ್ಬಿಟ್ರು. ನಮ್ಮ ಮೂರು ಮಂದಿ, ನಮ್ಮ ಸಂಜು ಹಾಗೂ ನಾಗೇಶ್ ಅವರು ನಾವು ಕೂಡಿದ್ದೇವೆ. ಮೂರು ಮಂದಿ ಕರ್ಕೊಂಡು ಹೋಗಿ ಅಲ್ಲಿ ಕೂಡಿಸಿದ್ರು. ಕೂಡಿಸಿದ್ರು ಅಲ್ಲ ಏನು ಮಾಡ್ಯಾವ್ರಿ ಸರ, ನೀವೇ ಹೇಳಿರಿ, ಮತ್ತು ಇದು ಬ್ಯಾಡ ಅಂದ್ರಿ ಬಿಟ್ಬಿಟ್ಟೇವಿ. ಅವಾಗ ನಾವು ಸುಭಾಷ ಕೋರಾಕು ಸಹಿತ ಬಿಟ್ಟಿಲ್ಲ ನೀವು, ನಾವೇನು ಅನೈತಿಕ ಕೆಲಸ ಮಾಡೋಕ್ಕೇನು ಹೋಗಿಲ್ಲ ಅಲ್ಲಿ. ನಾವು ಸುಭಾಷ್ ಕೇಳಿ ನಮ್ಮ ಏನು ಕಾರ್ಯಕ್ರಮ ಇತ್ತು, ಇದು ರಾಜ್ಯಾದ್ಯಂತ ಇತ್ತಿದು, ನಮ್ಮ ತಾಲೂಕಿಂದ ಒಂದೇ ಅಲ್ಲ, ನಮ್ಮ ಮಂಡಲದಾಗ ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಇತ್ತು. ಎಲ್ಲ ಕಡೆ ಯಶಸ್ವಿಗೊಳಿಸಿದ್ರು ಕಾರ್ಯಕ್ರಮ. ಆದ್ರೆ ನಮ್ಗೆ ಬಿಟ್ಟಿಲ್ಲಪ್ಪ ಅಂದ್ರೂ ಆಯ್ತು ಬಿಡಪ್ಪ, ಏನೋ ಅವ್ರದ್ದು ಉದ್ದೇಶ ಬೇರೆ ತಿಳ್ಕೊಂಡು ಬಿಟ್ಟರಂತ ಬಿಟ್ಟಿದ್ದೇವೆ. ಹಿಂಗೆ ಒಮ್ಮಿಂದೊಮ್ಮೆ ನಮ್ಮ ತಂದು ಮಾಡಿ ಏ ನಿಮ್ದು ಭಾಳ ಆಗೈತೆ ಅಂತ ಹೇಳಿ ಕೂಡಿಟ್ರು. ಕೂಡಿಟ್ಟು ಮುಂದೆ ಏ ಮ್ಯಾಲೆ ಬರ್ರಿ ಅಂತೇಳಿ ಮ್ಯಾಲೆ ಕರ್ಕೊಂಡು ಹೋದ್ರು. ಮ್ಯಾಲೆ ಕರ್ಕೊಂಡು ಇಕ್ಕಟ್ಟು ಏನಂದ್ರು, ಇಲ್ಲ ನಾವೆಲ್ಲ ಬಿಡ್ಬೇಕಂತ ಮಾಡಿದ್ದೇವೆ, ಸ್ಥಳೀಯ ಸರ್ಕಾರದ ಒತ್ತಡದ ಮೇರೆಗೆ ನಾವು ಅನಿವಾರ್ಯ ಆಗೈತ್ರಿ, ನಾವೇನು ಮಾಡಕ್ಕೆ ಬರೋದಿಲ್ಲ ಅಂತೇಳಿ ನಮ್ಮ ಮೇಲೆ ಇಲ್ಲ ಸಲ್ಲದ ಕಾರಣ ಕೊಟ್ಟು ರಾಜಕೀಯ ಕಾರಣಕ್ಕೆ ನಮ್ಮ ಮೇಲೆ ಕೇಸ್ ಹಾಕ್ಯಾರ. ಇದಕ್ಕೆ ನಮ್ಮ ಶಾಸಕರು ಹಾಗೂ ನಮ್ಮೆಲ್ಲ ಮುಖಂಡರು ನಮ್ಮ ಬೆಂಬಲಕ್ಕೆ ನಿಂತು ಇವತ್ತು ನಮ್ಮನ್ನ ಬಿಡುಗಡೆಗೊಳಿಸ್ಕೊಂಡು ಬಂದಾರ.
ನಮ್ಮನ್ನು ಅವತ್ತು ನಾನು ಅಧ್ಯಕ್ಷರು ಹೋದರು ಅಂತ ತಿಳ್ಕೊಂಡು ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ. ಮಾಡ್ಕೊಂಡು ಬಂದ ನಂತರ ನಮ್ಗೆ ಬಿಟ್ಟರು. ನಮ್ಗೆ ಅಧ್ಯಕ್ಷರು ಸವಿಸ್ತಾರಾಗಿ ಹೇಳಿದ್ದಾರೆ. ಆದ್ರೆ ಅಧ್ಯಕ್ಷರು ಹೋಗಿದಾರ ಅಂತೇಳಿ ನಾನು ಯಾಕಂತೇಳಿ ಸಾಹೇಬ್ರು ಬರ್ತೀವಿ ಅಂದ್ರು ನಾವು ಮುಂದೆ ಹೋದ್ವಿ. ಹೋದ ತಕ್ಷಣ ನಾನು ಸ್ಟೇಷನ್ ಒಳಗೆ ಇದ್ದೆ, ನಾನು ಕಂಪೌಂಡ್ ಒಳಗೆ ಇದ್ದವ್ನು ತೊಗೊಂಡೋಗಿ ಏ ನೀ ನಡಿ ನಡಿ ಅಂತೇಳಿ ಎಳ್ಕೊಂಡೋಗಿ ಕುಂದಿರ್ಸಿದ್ರು. ಮತ್ತು ಮೇಲೆ ಕರ್ಕೊಂಡೋಗಿ ಕುಂದಿರ್ಸಿದ್ರು. ಆದ್ರೆ ನಮ್ಮ ಕಾರ್ಯಕರ್ತರು ಏನದಾರಲ್ಲ, ಹೊರಗೆ ನಿಂತು ಜೈಘೋಷ ಹಾಕ್ತಿದ್ರು, ಭಾರತ್ ಮಾತಾ ಕಿ ಜೈ ಅಂತೇಳಿ. ಅದು ಒಂದು ಮಾತ್ರ ನಮಗೆ ಬಹಳ ಶಕ್ತಿ ತುಂಬ್ತಿತ್ತು. ನಾವು ಒಂದು ಒಳ್ಳೆ ಕೆಲಸ ಮಾಡಿ ಅನ್ನೋ ಧೈರ್ಯ ನಮ್ಗೆ ಅದ. ಆ ಗೋಮಾತೆಯನ್ನ ಏನು ನಾವು ಪೂಜಿಸಾಕತ್ತೀವಿ, ಆಕಿನ ಕೆಚ್ಚಲು ಕೊಯ್ದದಕ್ಕೆ ನಾವು ಹೋರಾಟ ಮಾಡಿ ಅನ್ನೋದು ಒಂದು ಧೈರ್ಯ ಇತ್ತು. ಅವರು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಹೋದ್ರು ಸಹಿತ ನಮ್ಗೆ ಯಾವುದೇ ನಾವು ಎದೆಗುಂದ್ಲಿಲ್ಲ. ಯಾಕಂದ್ರ ಹೆಂಗಂದ್ರೆ ನಮ್ಮ ಹಿಂದೆ ಗುಡುಗು ಹೊಡ್ಯಾಕ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರು ಅದಾರ ಅನ್ನೋದು ಇತ್ತು, ನಮ್ಮ ಬಿಜೆಪಿ ಪಕ್ಷನೂ ಐತಿ ಅನ್ನೋ ನಮ್ ಧೈರ್ಯ ಐತಿ. ಯಾಕಂದ್ರೆ ನಾವು ತಪ್ಪು ಮಾಡಿಲ್ಲ ಅನ್ನೋದಿತ್ತು. ನಾವು ನ್ಯಾಯದ ಪರ ಇದೀವಿ. ತಾಯಿ ಗೋಮಾತೆ ಅಂದ್ರೆ 1 ಕೋಟಿ ದೇವತೆಗಳು ಅಂತೇಳಿ ನಾವು ಆಕಿನ ಪೂಜೆ ಮಾಡ್ತೀವಿ. ಅಂತಕಿನ ಕೆಚ್ಚಲು ಕೊಯ್ದದಕ್ಕೆ, ಅಂತ ತಾಯಿನ ಕೆಚ್ಚಲು ಕೊಯ್ದದಕ್ಕಾಗಿ ನಾವು ಹೋರಾಟ ಮಾಡೀವಿ ಅಂತ ಹೇಳಿ ನಮ್ಗೆ ಧೈರ್ಯ ಇದ್ದ ಸಂಬಂಧ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ನಮ್ಮ ಸಂಬಂಧ ಹೋರಾಟ ಮಾಡಿ ಅಲ್ಲೆಲ್ಲ ತಮ್ದು ಏನದ ತಾವು ನಿನ್ನೆ ಹೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಯಾರು ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರು ಹೇಳಿದ್ರು, ನಿಮ್ಮ ಎಸ್ ಪಾಟೀಲ್ ಸಾಹೇಬರು ಬಹಳ ಬಡದಾಡಿದ್ರಪ್ಪ, ನಿನ್ನೆ 3 ಗಂಟೆಯಿಂದ ನಿಮ್ಮ ಸಲುವಾಗಿ ಆ ಮಧುವನ್ ಹೋಟೆಲಲ್ಲಿ ಚೇರ್ ಮೇಲೆ ಕುಂತವ್ರು ನಿಮ್ಗೆ ಬೇಲ್ ಸಿಗುತ್ತಾನೆ ಹೇಳಿಲ್ಲ ಅವ್ರು ಅಂತ ಹೇಳಿದ್ರು. ನಮ್ಮ ಎಲ್ಲಾ ಕಾರ್ಯಕರ್ತರಿರ್ಬೋದು, ನಮ್ಮ ಶಾಸಕರು, ನಮ್ಮ ಜಿಲ್ಲಾಧ್ಯಕ್ಷರು, ರೈತ ಮೋರ್ಚಾ ಅಧ್ಯಕ್ಷರು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ನಾವೇನು ಹೋರಾಟ ಏನು ಇದು ಏನು ಹೊಸಲ್ಲ, ಆದ್ರೆ ಜೈಲಿಗೆ ಯಾವತ್ತು ಹೋಗಿದ್ದಿಲ್ಲ, ಇದೊಂದು ಸತಿ ಹೋಗಿ ಅನುಭವ ಆಯ್ತು. ಮತ್ತ ನಮಗ್ ಮುಂದಿನ ಹೋರಾಟ ಮಾಡಾಕ ಮುಂದಿನ ನಮಗ್ ಹಾದಿಗೆ ಬಹಳ ಒಳ್ಳೆ ಕೆಲಸ ಮಾಡಿರುವಂತ CS ನಾಡೋರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಮುಂದಿನ ಹೋರಾಟ ಯಾವ ರೀತಿ ಮಾಡಬೇಕು, ಇನ್ನೂ ಹೆಚ್ಚಿನ ಶಕ್ತಿ ನಮ್ಗ ಒಂದು ಹುರಿದುಂಬಿಸುವಂತ ಕೆಲಸ ಮಾಡಿದ್ರು. ನಾವೇನು ದೆಹಲಿ ಹೋಗಿ ಬಂದಿವತ್ತೆ ನಮಗೇನು ಇದು ಇಲ್ರಿ. ಯಾಕಪ್ಪ ಅಂತ ನಾವು ದೇಶಕ್ಕಾಗಿ ನಾವು ಇಡೀ ಮಲ್ಲೆಲ್ಲ ವೀರ್ ಸಾವರ್ಕರ್ ಎಲ್ಲ ಮತ್ ಭಗತ್ ಸಿಂಗ್ ಜಯಂತ್, ಭಗತ್ ಸಿಂಗ್, ರಾಜ್ಗುರು, ಸುಖ ಇಂಥವ್ರೆಲ್ಲ ಜೈಲಿಗೆ ಹೋಗಿ ಬಂದ್ರ. ಎದಕ್ಕೋಸ್ಕರ ಹೋಗಿ ಬಂದ್ರ? ಅದು ದೇಶಕ್ಕೋಸ್ಕರ. ಇವತ್ ನಾವು ಗೋವಿಗೋಸ್ಕರ ಹೋಗಿ ಬಂದೀವಿ. ನಮ್ಮ ಸಾಹೇಬ್ರು ಎಷ್ಟು ಹೋರಾಟ ಮಾಡಿದ್ರು, ಎಷ್ಟು ಇಲ್ಲಪ್ಪ ಅಂತ ಒಳಗಡೆ ಕುಂತಾಗ ನಮ್ಗೆ ಏನು ಗೊತ್ತಾಗಲ್ವಾಗಿ ನಾವು ಏನು ಎದೆಗುಂದಲ್ಲ. 100 ಕೇಸ್ ಆದ್ರೂ ನಾವು ಮುಂದೆ ಇನ್ನೂ ಹೆಚ್ಚಿನ ಹೋರಾಟವನ್ನು ಮಾಡ್ತೀವಿ. ಮುಂದಿನ ಸಾರಿ ನಾವು ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರನ್ನ ತರುವಂತ ಕೆಲಸ ಮಾಡೋಣ. ಇಡೀ ಇವತ್ತ ಎಸ್ ಪಾಟೀಲ್ ನಡಹಳ್ಳಿ ಬಗ್ಗೆ ಎಷ್ಟೋ ಜನ ನಮ್ಮ ಕಾರ್ಯಕರ್ತರ ಬಲ್ಲೆ ಹತ್ರನೇ ಮೈನಸ್ ಪಾಯಿಂಟ್ಗಳು ಹೇಳ್ತಿದ್ರು. ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರು ಯಾವ ಕಾರ್ಯಕರ್ತರು ಹಚ್ಕೊಳಲ್ಲ, ಕಾರ್ಯಕರ್ತರ ಬಗ್ಗೆ ಮಾತಾಡಲ್ಲ ಅಂತೇಳಿ. ಇವತ್ತು ಗೊತ್ತಾಗತ್ತ ಈ ಕಾರ್ಯಕರ್ತರ ಸಲುವಾಗಿ ಸಾಹೇಬ್ರು ಹಗಲಿರುಳು ನಮ್ಮ ಸಲುವಾಗಿ 12 ಗಂಟೆ 2 ಗಂಟೆ ಹೇಳ್ತಾ ಇದ್ರು. 2 ಗಂಟೆವರೆಗೂ, 2ರಿಂದ 9 ಗಂಟೆವರೆಗೂ ಒಂದ ಕುರ್ಚಿ ಮೇಲೆ ಕೂತವ್ರು ಎದ್ದೇ ಇಲ್ಲ.
ಈಗ ಹೆಂಗಾಗಿದೆ ಅಂದ್ರೆ ನಾವು ಗೋಮಾತೆಗೋಸ್ಕರ ನಾವು ಮಾಡಿದ್ದೇವೆ. ಇನ್ನು ಮುಂದೆ ಬಂದ್ರು ನಾವು ಗೋಮಾತೆಗಾಗಿ ಹಿಂದುತ್ವವಾಗಲಿ ಬಿಜೆಪಿ ಪಕ್ಷಕ್ಕಾಗಲಿ ನಾವು ದುಡಿಯೋಕ್ಕೂ ಗಟ್ಟಿ ಅದೀವಿ, ಹೋಗಕ್ಕೂ ಗಟ್ಟಿ ಅದೀವಿ. ಸದಾ ಸಿದ್ಧ ನಾವು ಯಾವತ್ತೂ ಹೋರಾಟ ಮಾಡ್ಕೊಂತೇ ಬರ್ತೇವೆ. ಅವ್ರ ವಿರುದ್ಧವಾಗಿ ಹಿಂದೂ ಇದ್ರದ್ದು ಏನ್ ಮಾಡ್ತಾರಲ್ಲ ಅದ್ರ ಹೋರಾಟ ಬಗ್ಗೆ ನಾವು ಯಾವತ್ತೂ ಮುಂದಾಗಿ ಓಡಾಡ್ತೇವೆ.
ವಿಜಯೇಂದ್ರ ನೇತೃತ್ವದಲ್ಲಿ ಬೃಹತ್ ಸಭೆ. ಬಿಜೆಪಿಯಿಂದ ನಡೆಸಲಾಗುವ ರ್ಯಾಲಿ, ಸಭೆ, ಸಮಾರಂಭ ಮುಂತಾದವುಗಳಿಗೆ ಪೊಲೀಸರು ದುರುದ್ದೇಶದಿಂದ ತಡೆ ಒಡ್ಡುವ ಮೂಲಕ ನಮ್ಮ ಮನೋಸ್ಥೈರ್ಯ ಕುಗ್ಗಿಸುವ ಗಡ್ಡು ಬೆದರಿಕೆಗಳಿಗೆ ನಾವು ಹೆದರುವುದಿಲ್ಲ. ಶುಕ್ರವಾರ ನಾವು ನಡೆಸಲು ಉದ್ದೇಶಿಸಿದ್ದ ಮಂಡಲ ಕಾರ್ಯಕರ್ತರ ಬೈಕ್ ಕಾರ್ ರ್ಯಾಲಿ ಸಭೆಗೆ ಪಿಎಸ್ಐ ಅನುಮತಿ ನಿರಾಕರಿಸಿದ್ದಾರೆ. ಮುದ್ದೇಬಿಹಾಳದಲ್ಲಿ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ರಾಜಕೀಯವಾಗಿ ದ್ವೇಷದ ವಾತಾವರಣವಿದೆ ಎಂದು ಕಾರಣ ನೀಡಿದ್ದಾರೆ. ದ್ವೇಷದ ವಾತಾವರಣ ಇದೆ ಎಂದು ಅವರೇ ತಿಳಿಸಿದ ಮೇಲೆ ನಮ್ಮ ಕಾರ್ಯಕರ್ತರನ್ನ ಬಲಿಪಶು ಮಾಡಲು ಇಷ್ಟವಿಲ್ಲದ ಕಾರಣ ರ್ಯಾಲಿ ಸಭೆ ರದ್ದುಪಡಿಸಬೇಕಾಯಿತು. ಇದನ್ನ ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಗಮನಕ್ಕೆ ತಂದಾಗ ಅವರು ಇಲ್ಲಿಗೆ ಬಂದು ಬೃಹತ್ ರ್ಯಾಲಿ ಸಭೆ ನಡೆಸುವುದಾಗಿ ತಿಳಿಸಿದ್ದಾರೆ. ಇದು ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸಲು ನೆರವಾಗುತ್ತದೆ ಎಂದು ನಡಹಳ್ಳಿಯವರು ಈ ವೇಳೆ ತಿಳಿಸಿದರು.
ಪಕ್ಷದ ಮುಖಂಡರಾದ ಗುರುಲಿಂಗಪ್ಪ ಗೌಡ ಅಂಗಡಿ, ಬಿಸಿ ಬಿರಾದಾರ್, ರಾಜಶೇಖರ ಡೊಳ್ಳಿ, ಎಂಎಸ್ ಪಾಟೀಲ್, ಮುನ್ನಾ ದನಿ ನಾಡಗೌಡ, ಕೆಂಚಪ್ಪ ಬಿರಾದಾರ್, ಪ್ರಭು ಕಡಿ, ಸಂಗಮ್ಮ ದೇವರಳ್ಳಿ, ಬಾಲರಾಜ್ ರೆಡ್ಡಿ, ಪ್ರಭು ಕಡಿ, ಸೋಮನಗೌಡ ಬಿರಾದಾರ್, ಬಿಪಿ ಕುಲಕರ್ಣಿ, ಚನ್ಬಸ್ಸು ಚೆನ್ನಿಗಾವಿ ಶೆಟ್ರು, ಗೌರಮ್ಮ ಹುಣಗುಂದ, ರೇಖಾ ಕೊಂಡಗುಳಿ, ಪ್ರೀತಿ ಕಂಬಾರ್, ಪ್ರೇಮ ಕಂಬಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾಯಕರುಗಳಿಗೆ, ಗೋರಕ್ಷಕ ನಾಯಕರುಗಳಿಗೆ ಒಂದೇ ಒಂದೇ ಒಂದೇ.